So ನಮಸ್ತೆ ಗೆಳೆಯರೇ, and welcome to Believer Trader. Okay, investing ಎಲ್ಲರೂ ಜನ ಮಾಡ್ತಾ ಇದ್ದೀರಿ. ಸೊ ಇವತ್ತೊಂದು ಏನು ಮಾಡ್ತಾ ಅಂದರೆ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಬಗ್ಗೆ ಒಂದು ಪೋಸ್ಟ್ ಮಾರ್ಟಮ್ ಮಾಡೋಣ. ಅಂದರೆ ಏನು ಅಂದರೆ, ಯೂಶ್ವಲಿ ವೆದರ್ ಕಂಪ್ನಿ ಚೆನ್ನಾಗಿದೆಯಾ, ಇನ್ವೆಸ್ಟ್ಮೆಂಟ್ನ ಮಾಡಲಿಕ್ಕೆ ಇದು ಓಕೆನಾ, ಮತ್ತು ಮಾಡ್ತಾ ಇದ್ದೀರಿ, ಈ ಲೆವೆಲ್ ಏನು 125, 120, 30 ಕಾಣ್ತದೆ, ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ನೋಡೋಣ. ಸೊ ಟೆಕ್ನಿಕಲ್ ನೋಡಿಕೊಂಡ್ರೆ ಸರ್ ಮಾರ್ಕೆಟ್ ಲಿಸ್ಟ್ ಆಗಿದೆ. ಸೊ 70-75 ಆಸ್ಪಾಸಕ್ಕೆ ಇದಕ್ಕೇನು ಸರ್ IPO list ಆಗಿತ್ತು. ಸೊ ಮಾರ್ಕೆಟಲ್ಲಿ ಅಪ್ಪರ್ ಸರ್ಕಿಟ್ ಆಗ್ತಾ ಆಗ್ತಾ ಕಂಪ್ಲೀಟ್ಲಿ ಅರೌಂಡ್ 156 ಹೋಯಿತು. ಸೊ ಎಲ್ಲರೂ ಹೇಳ್ತಾ ಇದ್ರು ಸರ್ ಸೂಪರ್ ಸುಪ್ರೀಮ್ ಹೋಗಿದೆ ಆ್ಯಂಡ್ ನಾವು ಮಿಸ್ ಮಾಡ್ಕೋತಿದ್ದೀವಿ ಅಂತೇಳಿ ಎಲ್ಲರೂ 150, 160ಕ್ಕೂ ತೊಗೊಂಡಿದ್ದಾರೆ. ಕೆಲವೊಂದು ಜನ ತೊಗೊಂಡ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ಲಿ 155ರಿಂದ 115 ಆಸ್ಪಾಸ್ ಕೂಡ ಬಂತು, ನೆಗೆಟಿವ್ ಆಯಿತು. ಸೊ ಎಲ್ರಿಗೂ ಕ್ವೆಶನ್ ಇದೆ, ಮಾರ್ಕೆಟ್ ಇದೇ ರೀತಿ ಡೌನ್ ಆಗುತ್ತಾ, ಏನು ಕೆಳಗಡೆ ಹೋಗುತ್ತಾ, ಏನು ಅಂತ ಅಂತೇಳಿ. ಸೊ ಇದನ್ನು ನಾನು ತಿಳಿಸ್ಕೊಳ್ಳಿಕ್ಕೆ ನಮ್ಗೆ ಏನು ಮಾಡ್ತೀನಿ, ಈಸಿ ಒಂದು ಪಾಯಿಂಟ್ ತೋರಿಸ್ತೀನಿ, ಜೊಮ್ಯಾಟೊ. ಸೊ ಜೊಮ್ಯಾಟೊ ಬಗ್ಗೆ ಆ್ಯಂಡ್ ಪೇಟಿಎಂ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಇದ್ರ ಬಗ್ಗೆ ಬರೋಣ, ನಿಮಗೆ ಅರ್ಥ ಆಗುತ್ತೆ ಮಾರ್ಕೆಟ್ನಲ್ಲಿ ನಾವೇನೋ ತಪ್ಪು ಮಾಡಿದೀವ ರೈಟ್ ಮಾಡಿದ್ವಿ ಅಂತೇಳಿ. See this one, Zomato list ಆಗಿತ್ತು ಸರ್. ಓಕೆ, ಒಂದು 70-75 ಆಸ್ಪಾಸ್ ಇವ್ರದ್ದು ಕೊಟ್ಟಿದ್ರು IPO. And market ಹೋಗಿದ್ದು 164 ಹೋಗಿತ್ತು. ಎಲ್ಲರೂ ಬಹಳ ಖುಷಿಯಾಗಿದ್ರು, ಹಾಂ ಮಾರ್ಕೆಟ್ ನನಗೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟಿದೆ ಅಂತೇಳಿ. ಮೋಸ್ಟ್ ಆಫ್ ಜನ ಏನು ಮಾಡ್ಕೊಂಡಿದ್ರು ಅಂದರೆ, yes sir they were taken at 160. But ಏನಾಯ್ತು ಸರ್, IPO ಪ್ರೈಸ್ಗಿಂತನೂ ಕೆಳಗಡೆ ಬಂದ್ಬಿಟ್ಟಿತ್ತು. ಓಕೆ, ಅರೌಂಡ್ 40 ಆಸ್ಪಾಸ್ ಬಂದಿದ್ದ. ಸೊ ಆಮೇಲೆ ಮಾರ್ಕೆಟ್ ಏನಾಯಿತು, ಕಂಟಿನ್ಯೂಸ್ಲಿ ರ್ಯಾಲಿ ಆಯಿತು. ಇದಕ್ಕೆ ಕಾರಣ ಏನಿರ್ಬೋದು? ಫಸ್ಟ್ ಆಫ್ ಆಲ್ ಫಸ್ಟ್ ಏನು ಮಾಡೋಣ ಅಂದರೆ ಝೊಮ್ಯಾಟೊಗೆ ಬರೋಣ. ಓಕೆ, ಝೊಮ್ಯಾಟೊ ಬಗ್ಗೆ ಸ್ಕ್ರೀನರಲ್ಲಿ ಅದ್ರ ಡೇಟಾ ನೋಡೋಣ. ಸೊ ಝೊಮ್ಯಾಟೊ ಕಂಪನಿ ಏನು ಮಾಡುತ್ತೆ, ಆಬ್ವಿಯಸ್ಲಿ ಫುಡ್ ಡೆಲಿವರಿ ಕಂಪ್ನಿ ಇದೆ. ಸೊ ಈ ಕೆಲವೊಂದು ಟ್ರಾನ್ಸ್ಫಾರ್ಮೇಷನ್ಸ್ ಕೂಡ ಮಾಡ್ತಾ ಇದ್ದಾರೆ. ಓಕೆ ಸರ್. ಸೊ ಈಗ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋದರೆ ನಾವೇನು ಮಾಡ್ತೀವಿ, ಫಸ್ಟ್ ಆಫ್ ಆಲ್ ಫಸ್ಟ್ ನಾವು ನೋಡೋದು profit and loss. Profit and loss ನೋಡಿಕೊಂಡ್ರೆ ಶುರುವಾದಾಗಿಂದ ಕಂಪನಿ ಕಂಪ್ಲೀಟ್ಲಿ ಲಾಸಲ್ಲಿತ್ತು. ಆ್ಯಂಡ್ ಲಾಸ್ ಮೇಕಿಂಗ್ ಕಂಪ್ನಿ ಒಳಗೆ ನಾವೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ಓಕೆ ಕೋಟಿ ಕನಸು ಕಾಣ್ತಾ ಇದ್ದೀವಿ. That is a wrong thing here. So 2023ವರೆಗೂ ಇವರು ಲಾಸ್ನಲ್ಲೇ ಇದ್ರು. So quarterly first time profit ಮಾಡ್ಕೊಂಡಿದ್ದು ಅರೌಂಡ್ 2023 ಜೂನ್ 2023 ಒಳಗಡೆ ಫಸ್ಟ್ ಟೈಮ್ ಪ್ರಾಫಿಟ್ ಬಂದರು. ಆಮೇಲೆ ಏನಾಯ್ತಪ್ಪ ಅಂದರೆ Zomato price so from June 2023 ಒಂದು ಮಾರ್ಕೆಟ್ನಲ್ಲಿ ಶಿಫ್ಟ್ ಕಂಡಿತ್ತು, that is here. So 63, 65, 70 ಇದ್ದಿದ್ದು ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. ಆ್ಯಂಡ್ ನಾವು ಈಗ ಪ್ರಾಫಿಟಲ್ಲಿ ಕಾಣ್ತಾ ಇದ್ದೀವಿ 36, 138, 175, 253. ಸೊ ಯಾವಾಗ ಕಂಪ್ನಿ ಪ್ರಾಫಿಟ್ ಮಾಡುತ್ತೆ ಆಬ್ವಿಯಸ್ಲಿ ಆವಾಗ ಅದ್ರ ಮೇಲೆ ಲೈಕ್ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಬರುತ್ತೆ, ಇದ್ರೊಳಗೆ ಇನ್ವೆಸ್ಟ್ ಮಾಡಬೇಕು ಅಂತೇಳಿ. Because company ಪ್ರಾಫಿಟೇ ಮಾಡ್ತಾ ಇಲ್ಲ ಅಂದರೆ ಸೊ ಇನ್ವೆಸ್ಟರ್ ದುಡ್ಡು ಹಾಳಾಗೋ ಚಾನ್ಸಸ್ ಹೆವಿ ಇರುತ್ತೆ, ನಂಬರ್ 1. ಸೊ ಇದೊಂದು ಆ್ಯಂಗಲಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಎಲ್ಲ ನೋಡ್ಕೊಂಡ್ರೆ ಎಸ್ ಸೇಲ್ಸ್ ಚೆನ್ನಾಗಿ ಹೋಗ್ತಿದೆಯಾ? Yes sir, you can see this one. 2018ರೊಳಗಡೆ 466, 1300 ಆಗ್ತಾ ಆಗ್ತಾ ಈಗ ಇತ್ತೀಚೆಗೆ 2024ರೊಳಗಡೆ 12,114 ಕೋಟಿ ಅವರ ವ್ಯವಹಾರ ನಡೆದದೆ. Sales very good.
ಓಕೆ, ಸೇಲ್ಸ್ ಆ್ಯಂಗಲ್ ಇಷ್ಟು ನೋಡ್ಕೊಂಡ್ರೆ ಗೊತ್ತಾಗುತ್ತಾ ಏನು ಚೆನ್ನಾಗಿದೆಯಾ? ಸೊ ಕೆಲವೊಂದು ವಿಷಯಗಳನ್ನ ಡೀಟೇಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಕ್ಯಾಶ್ ಫ್ಲೋ ಅಂತ ಕ್ಲಿಕ್ ಮಾಡ್ಕೊಳ್ರಿ. ಸೊ ಕ್ಯಾಶ್ ಫ್ಲೋ ಈಗ ಮೊದಲೇನಿದೆ ಸರ್ ಅಂದರೆ ಯೂಶ್ವಲಿ ಆಪ್ರೇಟಿಂಗ್ ಆ್ಯಕ್ಟಿವಿಟಿಯಿಂದ ಎಷ್ಟು ಬರುತ್ತೆ ಅನ್ನೋದು ನೆಗೆಟಿವ್ ಇತ್ತು. ಈಗ 2024 ಹೊತ್ತಿಗೆ ಅದು ಪಾಸಿಟಿವ್ ಆಗಿದೆ. ಸೊ 646 ಆಗಿದೆ. ಸೊ ಕಂಪ್ಲೀಟ್ಲಿ ಮಾರ್ಕೆಟ್ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಸೊ ಜೂನ್ 2023ವರೆಗೂ ನಾವೇನು ನೋಡಿದ್ವಿ, ಡೌನ್ವರ್ಡ್ ಟ್ರಾಜೆಕ್ಟರಿ ನೋಡಿದ್ವಿ. ಯಾಕೆ ಮಾರ್ಕೆಟ್ನಲ್ಲಿ ಡೌನ್ ಸೈಡ್ ಯಾಕೆ ಬಂತು? ಒಂದು ತಿಳ್ಕೊಂಡ್ರೆ ಇಲ್ಲಾಜಿಕಲ್ ಲಿಸ್ಟಿಂಗ್ ಆಗಿತ್ತು. ಇಲ್ಲಾಜಿಕಲ್ ಲಿಸ್ಟಿಂಗ್ ಅಥವಾ ಹೈಪ್ನಲ್ಲಿ ಮಾರ್ಕೆಟ್ ಮೇಲಗಡೆ ಹೋಗಿತ್ತು. ಯಾಕೆ ಕಂಪ್ನಿ ಒಳಗಡೆ ಪ್ರಾಫಿಟ್ ಆ್ಯಂಡ್ ಲಾಸ್ ಚೆಕ್ ಮಾಡಿದ್ರೆ ಯಾವಾಗಲೂ ಇವರು ಪ್ರಾಫಿಟಲ್ಲೇ ಇರಲಿಲ್ಲ, ಲಾಸ್ ಅಂತೂ ವೈಡ್ ಆಗ್ತಾ ಇತ್ತು. That's a main reason. ಯಾವಾಗ ಪ್ರಾಫಿಟ್ ಬಂದರು, ಯಾವಾಗ ಸೇಲ್ ಚೆನ್ನಾಗಿ ಹೋಯಿತು, then ಮಾರ್ಕೆಟ್ನಲ್ಲಿ ಟೆಕ್ನಿಕಲಿ ಮಾರ್ಕೆಟ್ ಏನಾಯಿತು, ಝೊಮ್ಯಾಟೊನ ಮೇಲಗಡೆ ಕರ್ಕೊಂಡು ಹೋದ್ರು. So this is how you can analyse here, number one. ಇನ್ನೊಂದು ಆ್ಯಂಗಲ್ ನೋಡ್ಕೊಳ್ತೀರಿ ಇನ್ವೆಸ್ಟರ್ಸ್. ಸೊ ಇನ್ವೆಸ್ಟರ್ಸ್ ಆ್ಯಂಗಲಿಂದ ನೋಡ್ಕೊಂಡ್ರೆ, ಎಸ್ ಸರ್ ನೋಡ್ಕೊಳ್ರಿ, FIದವರು 54%, DIದವರು 15%, public is holding 28%. So FIದವ್ರು strong ಇದ್ದಾರೆ. ಆಬ್ವಿಯಸ್ಲಿ ಅವರು ಏನಾದರೂ ರಿಸಿಸ್ಟ್ ಮಾಡೇ ಇರ್ತಾರೆ ಚೆನ್ನಾಗಿರೋ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ. ಸೊ ಎನಿವೇ ಸದ್ಯದ ಮಟ್ಟಿಗೆ ತಿಳ್ಕೊಂಡ್ರೆ, ಓಕೆ, ಪ್ರಮೋಟರ್ ಆ್ಯಂಗಲಲ್ಲಿ ಥಿಂಕ್ ಮಾಡಿದ್ರೆ FIDI ಆ್ಯಕ್ಟಿವಿಟಿನ ಇಬ್ಬರೂ ನಾವು ಪ್ರಮೋಟರ್ ಅಂತ ಥಿಂಕ್ ಮಾಡೋಣ. ಸೊ 62 ಆಸ್ಪಾಸ್ ಪರ್ಸೆಂಟೇಜ್, ಲೈಕ್ 70% ಆಸ್ಪಾಸ್ ಏನಿದೆ ಸ್ಟ್ರಾಂಗ್ ಹೋಲ್ಡ್ ಅಲ್ಲಿದೆ, ನಂಬರ್ ಒನ್. ಸೊ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ರಿ ಸರ್ ಕ್ಯಾಶ್ ಫ್ಲೋ ಬಗ್ಗೆ. And so come back you pros and cons ಓದ್ತೀರಿ. ಸೊ ಆಲ್ಮೋಸ್ಟ್ ಡೆಬ್ಟ್ ಫ್ರೀ ಇದೆ. ಸೊ ಗುಡ್ ಕ್ವಾರ್ಟರ್ಲಿ ರಿಟರ್ನ್ಸ್ ಕೊಡ್ತಾ ಇದ್ದಾರೆ. ಒಂದು ಪಾಯಿಂಟ್ ಏನಂದರೆ ಬುಕ್ ವ್ಯಾಲ್ಯೂಗಿಂತ ಮಾರ್ಕೆಟ್ನಲ್ಲಿ ಇದ್ರ ವ್ಯಾಲ್ಯೂ 10 ಪಟ್ಟು ಜಾಸ್ತಿ ಇದೆ. ಯಾವಾಗಲೂ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಬುಕ್ ವ್ಯಾಲ್ಯೂ ಹತ್ರ ಹತ್ರ ಸ್ಟಾಕ್ ಇದ್ರೆ ಭಾಳ ಒಳ್ಳೇದು sir. So then it is gonna be easy. So ಸದ್ಯದ ಮಟ್ಟಿಗೆ PE ratio very high ಇದೆ. ಸೊ ಲಾಜಿಕಲ್ ನೋಡ್ಕೊಬೋದು, 380 ಇದೆ. Because EPS okay compare ಮಾಡ್ಕೊಳ್ರಿ, ಪ್ರಾಫಿಟ್ ಆ್ಯಂಡ್ ಲಾಸ್ ಬರ್ತೀರಿ here. So EPS ಎಷ್ಟಿದೆ sir? 0.69. Okay, earning per share I'm taking here. Earning per share ಎಷ್ಟಿದೆ? 0.70 ಇದೆ. ಮಾರ್ಕೆಟ್ ಪ್ರೈಸ್ ಎಷ್ಟಿದೆಪ್ಪ ಅಂದರೆ 259 ಇದೆ. ಸೊ ಹೈ PE ratio ಇದೆ. ಸದ್ಯದ ಮಟ್ಟಿಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಓಕೆ ಇಲ್ಲ. Okay, come back to the Paytm here. Okay, Paytm list ಆದಾಗೆಲ್ಲ ಸಿಕ್ಕಾಪಟ್ಟೆ ಜನ ಹೈಪ್ನಲ್ಲಿದ್ದರು. ಓಕೆ, ಈವನ್ ಕಂಪ್ನಿ ಓನರ್ ಕೂಡ ಅಂತ ಇದ್ದ ಸರ್ ಇದು ಸಿಕ್ಕಾಪಟ್ಟೆ ಮೇಲ್ಗಡೆ ಹೋಗ್ತಾ ಅಂದೆ. ಸೊ ಲಿಸ್ಟಿಂಗ್ ಆದಾಗ ಮಾರ್ಕೆಟ್ ಕ್ಯಾಪ್ ಇದ್ದಿದ್ದೆ 1.5 ಲಕ್ಷ ಕೋಟಿ. How much? 1.5 lakh crore. Okay, ಈಗ ಏನಾಗಿದೆ, 33,775ಕ್ಕೆ ಬಂದು ಕೂತ್ಕೊಂಡಿದೆ. ಆ್ಯಂಡ್ ಮಾರ್ಕೆಟ್ನಲ್ಲಿ ನೋಟಿಸ್ ಕೊಡ್ತಾ ಇದ್ದಾರೆ. ಸೊ ಏನೋ ಒಂದು ರೆಗ್ಯುಲೇಷನ್ಸ್ ಇಶ್ಯೂಸ್ ನಡೀತಾ ಇದೆ. ಸೊ ಹೈಪ್ನಲ್ಲಿತ್ತು ಮಾರ್ಕೆಟ್. 2,000 2,500 ನೋಡಿದ್ರಿ. ಓಕೆ, ನಾವು ಸಿ this one 197. ಇದ್ರ ಬಗ್ಗೆ ನೋಡೋಣ. ಆಮೇಲೆ ನಾವೇನು ಮಾಡೋಣ, ಓಲಾ ಎಲೆಕ್ಟ್ರಿಕ್ ಬರೋಣ. 197. So 197 it's a Paytm. Okay, Paytm, yes, let's me put a Paytm. Paytm.
ಓಕೆ, ಪೇಟಿಎಂ ಬರೋಣ. ಓಕೆ, ಇದ್ರದ್ದು ಚಾರ್ಟ್ ನೋಡ್ಕೊಳ್ಳಿ ಸರ್. ಲಿಸ್ಟೆಡ್ ಆಗಿದೆ 1957 ಚಿಲ್ಲರೆ. ಆ್ಯಂಡ್ ನೆಕ್ಸ್ಟ್ ಡೇ ನೋಡ್ಕೊಟ್ಟು continuously fall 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 and continuation. So 2000 ಎಲ್ಲಿ 362ರಲ್ಲಿ. ಸೊ ಈ ರೀತಿ ರಾಂಗ್ ಸ್ಟಾಕ್ನ ಇನ್ವೆಸ್ಟ್ ಮಾಡ್ತೀವಿ. ಒಂದು ಇದರೊಂದು ಕೂಡ ಒಂದೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ತೋರಿಸ್ತೀನಿ. ಪ್ರಾಫಿಟ್ ಆ್ಯಂಡ್ ಲಾಸ್ ಬರೋಣ. ಸೊ ಪ್ರಾಫಿಟ್ ಆ್ಯಂಡ್ ಲಾಸ್ ಬರೋಣ. ಲಾಜಿಕಲ್ ನೋಡ್ಕೊಳ್ಳಿ ಸರ್, 2015ರಿಂದ ಪೇಟಿಎಂ ಕರೋ ಮಾಡ್ತಾ ಬಂದವರಿಗೆ ಸೊ ಪ್ರಾಫಿಟ್ ಇದೆಯಾ? ಲಾಜಿಕಲ್ ನೋಡ್ಕೊಂಡು ಪ್ರಾಫಿಟ್ ಇದೆಯಾ? So they were not at profit and ಈಗಲೂ ಕೂಡ ಇಲ್ಲಿವರೆಗೂ ಪ್ರಾಫಿಟ್ ಅಲ್ಲಿ ಇಲ್ಲ. ಇಂಥ ಕಂಪನಿ ರನ್ ಆಗತ್ತಾ? ಹೈಪ್ನಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಿ. ಸೊ do understand, ಪ್ರಾಫಿಟಲ್ ಕಂಪ್ನಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅಲ್ಲೇ ಫಸ್ಟ್ಗೆ ಅದನ್ನು ಓಕೆ ರಾಂಗ್ ಮಾರ್ಕ್ ಹಾಕಿ ತೆಗೆದುಬಿಡಿ ಸರ್. ಇಲ್ಲ ಅಂದರೆ 2000 ನಿಮ್ಮ ಪ್ರೈಸು 300 ರೂಪಾಯಿ ಬರುತ್ತೆ, ನಂಬರ್ 1. ಓಕೆ, ಇನ್ನೊಂದು ಆ್ಯಂಗಲಲ್ಲಿ ನಿಮಗೆ ಈಸಿ ಅರ್ಥ ಆಗಲ್ಲ ಅಂದರೆ come back to the cash flow here. So cash ಫ್ಲೋದಲ್ಲಿ ನೋಡ್ಕೊಳ್ಳಿ sir, early were they were negative, okay, negative negative and negative. ಈಗ ಓನ್ಲಿ 416 ಆ್ಯಂಡ್ 651. ಸ್ವಲ್ಪ ಡೀಟೇಲ್ ಆಗಿ ಹೋಗ್ಲಿಕ್ಕೆ ನೋಡಿದ್ರೆ ಇನ್ವೆಸ್ಟಿಂಗ್ ಆಕ್ಟಿವಿಟಿ ಅಂತ ಚೆಕ್ ಮಾಡ್ಕೊಳ್ತೀರಿ. ಸೊ ಇನ್ವೆಸ್ಟಿಂಗ್ ಆಕ್ಟಿವಿಟಿ ಅಂದರೆ ಎಸ್, ಮಾರ್ಕೆಟ್ ತನ್ನ ಕಂಪ್ನಿ ಫಿಕ್ಸ್ ಪರ್ಚೇಸ್ ಅಸೆಟ್ ಪರ್ಚೇಸ್ ಮಾಡ್ಕೊಳ್ಳಿಕ್ಕೆ ಏನು ಖರ್ಚು ಮಾಡ್ಬೋದು ಫ್ರಮ್ the cash flow ಅನ್ನೋದನ್ನ ಇಲ್ಲಿ ಆಲ್ರೆಡಿ ಮಿಸ್ ಮಾಡಿರ್ತಾರೆ, ಹಾಕಿರ್ತಾರೆ. ಸಿ this one, 651 ಅವ್ರದ್ದು ಆಪರೇಟಿಂಗ್ ಆಕ್ಟಿವಿಟಿಯಿಂದ ಕ್ಯಾಶ್ ಬರ್ತಾ ಇದೆ. So on that point of view they are investing about investment purchase ಏನಾಗ್ತಾ ಇದೆ, ಅಸೆಟ್ ಪರ್ಚೇಸ್ 822 ಆಗ್ತಾ ಇದೆ. ಇನ್ವೆಸ್ಟ್ಮೆಂಟ್ ಪರ್ಚೇಸ್ ಇದೆ ನೋಡ್ಕೊಂಡ್ರೆ, ಆಮೇಲೆ ಸಾಲ ಎಷ್ಟು ಕೊಡ್ತಿದ್ದಾರೆ, ಸೊ ಇಂಟ್ರೆಸ್ಟ್ ರಿಸೀವ್ಡ್ ಎಷ್ಟಿದೆ, ಆ್ಯಂಡ್ ಇನ್ಕೆ ಸಾಲ ಮಾಡಿದ್ರೆ ಎಲ್ಲ ಡೇಟಾ ಇದೆ, ಆ್ಯಂಡ್ ಡಿವಿಡೆಂಡ್ಸ್ ಕೊಡ್ತಾ ಇದ್ದಾರೆ, ಎಲ್ಲ ಡೇಟಾ ಇಲ್ಲಿ ಸಿಗ್ತದೆ. ಸೊ ರೈಟ್ ನಾವು ನೋಡ್ಕೊಂಡ್ರೆ ಕ್ಯಾಶ್ ಫ್ಲೋ ಒಂದು ಆ್ಯಂಗಲಲ್ಲಿ ಓಕೆ ಇದೆ, but come back to the investor sir. So ನಮ್ಮ ನಿಮ್ಮಂಥ ಬಡಪಾಯಿ ಜನನೇ ಸಿಕ್ಕೊಂಬಿದ್ದಿದ್ದೀವಿ ಪಬ್ಲಿಕ್. ಲಾಜಿಕಲ್ ನೋಡ್ಕೊಳ್ಳಿ ಸರ್, ಲಿಸ್ಟ್ ಆದಾಗ ಪಬ್ಲಿಕ್ದಿಂದ ಇಲ್ಲಿಂದ ಇಲ್ಲಿವರೆಗೂ ಏನಾಗಿದೆ. ಓಕೆ, ಸೊ ಎನಿವೇ 89% ಎಲ್ಲ ನಮ್ಮಂಥ ಜನ ಇದ್ವಿ. ಓಕೆ, ಸಿಕ್ಕೊಂಬಿದ್ದಿದ್ವಿ ಎಲ್ಲರೂ ತಕೊಂಡು ತಕೊಂಡು, because 2000 ಐತಲ್ಲ, 300 ರೂಪಾಯಿಗೆ ಬಂದು ಕೂತ್ಕೊಂಡಿದೆ. ಪಬ್ಲಿಕ್ ಹೆವಿ ಇದ್ದಾಗ ಇನ್ವೆಸ್ಟ್ ಮಾಡುವಂಥದ್ದು ಇದೇ ರೀಸನ್ ಸರ್. ಓಕೆ, ಪಬ್ಲಿಕ್ ಯಾವಾಗ ಹೆವಿ ಇರ್ತಾರೆ ಆವಾಗ ನಮ್ಮ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಸೊ FIದವರು ಕೂಡ ತಮ್ಮ ಇಂಟ್ರೆಸ್ಟ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಸಿ 77% 58% ಕೂತ್ಕೊಂಡಿದೆ. ಸೊ ಈವನ್ FI are not interested ಇಲ್ಲ. Okay, very nice sir, understand. ನಾವು see this one. So profit and ಲಾಸ್ನಲ್ಲೂ ಕೂಡ ಇದೇ ಆಗಿದೆ. ಸೊ ಈ ರೀತಿ ಆಗಿರುವ ಸ್ಥಿತಿ ಒಳಗಡೆ ಸ್ವಲ್ಪ ಜಾಗರೂಕತೆಯಿಂದ ಇರ್ತೀರಿ. ಓಕೆ, ಭಾಳಷ್ಟು ಪಾಯಿಂಟ್ ಒಳಗಡೆ ಪ್ರಾಫಿಟ್ ಆ್ಯಂಡ್ ಲಾಸ್ ಇಲ್ಲದೆ ಒಳಗಡೆ ಚೆಕ್ ಮಾಡ್ಕೋತೀರಿ. And number 1 point is here. So ನೋಡ್ಕೊಳ್ಳಿ ಸರ್, ಬುಕ್ ವ್ಯಾಲ್ಯೂ 210 ರೂಪಾಯಿ ಇದೆ ಕಂಪ್ನಿಯ ರೇಷಿಯೋ ಒಳಗಡೆ. ಬ್ಯಾಲೆನ್ಸ್ ಶೀಟ್ ನೋಡ್ಕೊಳ್ತೀರಿ. ಬ್ಯಾಲೆನ್ಸ್ ಶೀಟ್ ಒಳಗೆ ಅವ್ರಿಗೆ ರಿಸರ್ವ್ ಹತ್ರ ಅಂದರೆ ಯಾವುದೇ ರೀತಿ ರಿಸರ್ವ್ಸ್ ಇಟ್ಟಿರ್ತಾರೆ, ಲೈಕ್ ಯಾವುದೊಂದು ಫಂಡ್ ಆ್ಯಂಗಲಲ್ಲಿ ಇಟ್ಟಿರ್ತಾರೆ, ಫಿಸಿಕಲ್ ಅಸೆಟ್ಸ್ ಆ್ಯಂಗಲಲ್ಲಿ ಎಲ್ಲ ರಿಸರ್ವ್ ನೋಡಿದ್ರೆ 13,000 ಕೋಟಿ ಚಿಲ್ಲರೆ ಇದೆ. ಸೊ ರಿಸರ್ವ್ ಜಾಸ್ತಿ ಇದ್ರೆ ಆಬ್ವಿಯಸ್ಲಿ ಬುಕ್ ವ್ಯಾಲ್ಯೂ ಚೆನ್ನಾಗಿರ್ತಿತ್ತು. ರಿಸರ್ವ್ ನೋಡಿಕೊಂಡ್ರೆ 210 ಇದೆ. ಸೊ ಈಗ 530 ಇದೆ, ಭಾಳ ಸಮೀಪ ಆಗಿದೆ, ಎರಡು ಪಟ್ಟಾಗಿ ಬಂದು ತೊಗೊಳಿಕ್ ಹೋದ್ರೆ ಸ್ಟ್ರಾಂಗ್ ಸರ್, because company ಲಾಸಲ್ಲಿ ರನ್ ಆಗ್ತಾ ಇದೆ. Okay, number 1. ಈಗ ಬರೋಣ. Okay, Ola electric. Okay, so Ola electric ಬರ್ತೀರಿ. ಸೊ ಲಾಜಿಕಲಿ ಚೆಕ್ ಮಾಡ್ಕೊಳ್ತೀರಿ. ನಿಮ್ಮ ಈಸಿ ಪಾಯಿಂಟ್ ಏನಪ್ಪಾ ಅಂದರೆ ಮೇಲಗಡೆ ಇರುವ ಮೋಸ್ಟ್ ಆಫ್ ಡೇಟಾ ಸಿಗ್ತಾ ಇಲ್ಲ, ಬುಕ್ ವ್ಯಾಲ್ಯೂ ಗೊತ್ತಿಲ್ಲ, ROE ಗೊತ್ತಿಲ್ಲ. Very nice.
ROCE ಕೂಡ ನೆಗೆಟಿವ್ ಇದೆ. ನೀವು ಏನಾದರೂ ಕಂಪ್ನಿಗೆ ದುಡ್ಡು ಹಾಕಿದ್ರ ಅಂದರೆ, ಓಕೆ, 1,000 ರೂಪಾಯಿ ಹೋಗಿದ್ರೆ ಅಂದರೆ 100 ರೂಪಾಯಿ ಹಾಕಿದ್ರೆ 32 ರೂಪಾಯಿ ಮೈನಸ್ ಸಿಗ್ತಾ ಇದೆ. ಓಕೆ, -32 ಅಂದರೆ 78, ಸಾರಿ, 68 ರುಪೀಸ್ ಸಿಗ್ತಾ ಇದೆ ಆ ರೀತಿ. So return on capital employed ಅಂದರೆ ಏನು? ಓಕೆ, ನೀವು ಹಾಕಿರೋ ಬಂಡವಾಳದ ಮೇಲೆ ನಿಮಗೆ ರಿಟರ್ನ್ ಎಷ್ಟು ಬರುತ್ತೆ ಅಂತಿದೆ, ಅದು ಮೈನಸ್ ಬರ್ತಾ ಇದೆ. Very nice. So here ನೋಡ್ಕೊಳ್ರಿ, ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡ್ಕೊಳ್ತೀರಿ. 2021ರಿಂದ ಓಕೆ ಕಂಪ್ನಿ ರನ್ ಆಗ್ತದಲ್ಲ, ಆವಾಗಿಂದ ಇಲ್ಲಿವರೆಗೂ ಸೇಲ್ಸ್ ಜಂಪ್ ಆಗಿದೆ. Very good sir, very nice sir, ನಮಗೇನು ಪ್ರಾಬ್ಲಮ್ ಇಲ್ಲ. ಸೊ ಎಕ್ಸ್ಪೆನ್ಸಸ್ ನೋಡ್ಕೊಳ್ತೀವಿ, ಅದು ಕೂಡ ಏರುತ್ತಾ ಇದೆ. Very nice. So operating margin ನೋಡ್ಕೊಳ್ರಿ, continuously rice ಆಗ್ತಾ ಇದೆ. Very nice. Okay, ಅಂದರೆ the loss is also very wide and here ನೋಡ್ಕೊಳ್ಳಿ ಸರ್. ಓಕೆ, ಪ್ರಾಫಿಟ್ ಮಾಡಿದಾರ ಯಾವಾಗಾದರೂ? No and no. So ಇನ್ನೊಂದು point of view, Ola Electric ಓಡುತ್ತಾ ಇಲ್ಲ ಅನ್ನೋದಕ್ಕೂ ಆನ್ಸರ್ ಕೊಡ್ತೀನಿ ನಾನು. See this one, balance sheet ನೋಡ್ಕೊಳ್ತೀರಿ. So ಅವ್ರ ಹತ್ರ ರಿಸರ್ವ್ಸ್ ಏನಾದರೂ ಇದೆಯಾ? ಕಂಪ್ನಿ ನಾಳೆ ದಿವಾಳಿ ಎದ್ರೆ ಓಕೆ ಏನಾದರೂ ರಿಸರ್ವ್ ಇದೆಯಾ? No sir, they have a negative reserves. ಅವ್ರ ಹತ್ರ ದುಡ್ಡು ಆಲ್ಮೋಸ್ಟ್ ನಿಲ್ ಲೆಕ್ಕದಲ್ಲಿದೆ. Very nice. Okay, ಹಂಗಾದ್ರೂ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ. ಇನ್ವೆಸ್ಟರ್ಸ್ ನೋಡ್ಕೊಳ್ತೀರಿ. ಪ್ರಮೋಟರ್ಸ್ ಎಷ್ಟಿದ್ದಾರೆ ಸರ್? ಪ್ರಮೋಟರ್ ಹೋಲ್ಡಿಂಗ್ ಅವೇ ಭಾವೇಶ್ ಅಗರ್ವಾಲ್ ಅವ್ರದ್ದೇ ಇದೆ, 37% ಇದೆ. Very nice. Okay, FIದವ್ರು 7% ಇದ್ದಾರೆ. Public, we the people, even the private ಕಂಪ್ನಿಗಳು ಇನ್ವೆಸ್ಟ್ ಮಾಡಿದೆ, like internet fund, FII, Hyundai motor company. Okay, ಇಂಥದ್ದೆಲ್ಲ ಅದನ್ನ ಬಿಟ್ಬಿಟ್ರೆ ನಮ್ಮಂಥ ನಿಮ್ಮಂಥ ಬಡಪಾಯಿ ಜನ ಕೂತ್ಕೊಂಡಿದ್ವಿ, ಹಾಕೊಂಡು ಮಲ್ಟಿ ಬ್ಯಾಗರ್ ಆಗ್ತಂದ್ರಿ. ಸೊ ಮಲ್ಟಿ ಬ್ಯಾಗರ್ ಆಗ್ಲಿಕ್ಕೆ ಅಥವಾ ಓಡಿಸ್ಲಿಕ್ಕೆ ಕಾರಣ ಇಂಥ ದೊಡ್ಡ ದೊಡ್ಡ ಜನ ಸರ್, ದೊಡ್ಡ ದೊಡ್ಡ ತಿಮಿಂಗಲಗಳು. ನಾವಿಲ್ಲಿ ಸಿಕ್ಕೊಂಡು ಅಪಚಿ ಆಗೋ ಚಾನ್ಸಸ್ ಹೆವಿ ಇರುತ್ತೆ. Be careful. So wrong investment problem ಏನಾಗ್ತಾ ಇದೆ ಸರ್? ಕಂಪ್ನಿ ಪ್ರಾಫಿಟಲ್ಲಿ ಇಲ್ಲ, ನಂಬರ್ 1. ಆದರೂ ಕೂಡ ಕಂಪ್ನಿ ಓಡ್ತಾ ಇದೆ. This is where you are stuck. And ನೀವೇನು ಮಾಡ್ತೀರಿ? ಕನ್ಸು ಕಾಣ್ತೀರಿ, ನಾಳೆ ನಿಮ್ಮ 150 ರೂಪಾಯಿ ತೊಗೊಂಡಿದ್ದೆಲ್ಲ ಅದನ್ನ 300,000 ಅಪಾಯ ಆಗ್ತದೆ ಅಂತೇಳಿ. Strong number 1. So ಇನ್ನೊಂದು ನೋಡ್ಕೊಳ್ತೀರಿ, ಇದ್ರ ಕಾಂಪಿಟೇಟರ್ಸ್ ಯಾರಿದ್ದಾರೆ? ಸೊ ಯಾರಪ್ಪ ಅಂದ್ರೆ Eicher Motors, TVS Motors, and one more thing sir, TVS Motor sales ಏನದಲ್ಲ, ಇವ್ರೇನು ಸೇಲ್ಸ್ ಮಾಡ್ತಿದಾರಲ್ಲ ಅದಕ್ಕಿಂತ ಜಾಸ್ತಿ ಇದೆ. ಒಂದಲ್ಲ ಎರಡಲ್ಲ, 2 ಲಕ್ಷ ಓಕೆ ಯೂನಿಟ್ಸ್ಗಳನ್ನ ಮಾರ್ತಾ ಇದ್ದಾರೆ. They are in the front runner. Okay, right ನಾವು ಮಾರ್ಕೆಟ್ ಕ್ಯಾಪ್ನಲ್ಲಿ ಓಕೆ ನೋಡ್ಕೊಂಡ್ರು ಕೂಡ they are very big here. Logical ನೋಡ್ಕೊಳ್ರಿ sir. So market cap ಇರೋದು 1,31,861 ಕೋಟಿ. ಸೊ TVS electrical ಪಾಯಿಂಟ್ಸ್ಗಳು ಅಂದರೆ ಇವನ್ ರನ್ನಿಂಗ್ ಶುರು ಆಗ್ತಾ ಇದೆ. ಇದು 55,000 ಕೋಟಿ ಇದೆ, ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ. ಸೊ ಇಲ್ಲಿ ಕಾಂಪಿಟೇಷನ್ ಹೆವಿ ಇದೆ. ಇವನ್ ಬಜಾಜ್ದವರು ಕೂಡ ಆಲ್ಮೋಸ್ಟ್ ಎಲೆಕ್ಟ್ರಿಕ್ ಕಂಪ್ನಿ ತರ್ತಾ ಇದ್ದಾರೆ. ಚೇತಕ್ ಎಲೆಕ್ಟ್ರಿಕ್ ಅಂತ ಒಂದು ವೆಹಿಕಲ್ಸ್ ತರ್ತಾ ಇದ್ರು. ಸೊ ಈಗಾಗಲೇ ಓನ್ಲಿ 7 ಇಯರ್ಸ್ ಓಲ್ಡ್ ಇರೋ ಕಂಪನಿನ ನೋಡ್ಕೊಂಡಿರ್ಬೋದು, 2017ರವರೆಗೆ ಶುರು ಮಾಡಿದ್ದಾರೆ. ಆ್ಯಂಡ್ ಆಂಬಿಷಿಯಸ್ ಪ್ರಾಜೆಕ್ಟ್ಸ್ ಇದೆ. ದೊಡ್ಡ ದೊಡ್ಡ ನೀವು ಪ್ಲಾಂಟ್ಸ್ ನೋಡ್ತಾ ಇದ್ದೀರಿ, ಅವ್ರದ್ದು ಲೈಕ್ ಅವ್ರು ಮಾತಾಡೋ ವಿಷಯ ನೋಡ್ತಾ ಇದ್ದೀರಿ. ಸೊ ಅವ್ರು ಈಗ ಇನ್ನೊಂದು ಹೇಳ್ತಾ ಇದ್ದಾರೆ, ಭಾವೇಶ್ ಅಗರ್ವಾಲ್ ಏನು ಹೇಳ್ತಾ ಇದ್ದಾರೆ, ಎಸ್ ಸರ್, ನಾವು ಒಂದು ಕಾರ್ಸ್ ತರ್ತಾ ಇದ್ದೀವಿ, ಅದು ಎಲೆಕ್ಟ್ರಿಕ್ ಕಾರ್ ಅಂತೇಳಿ. ನೀವೆಲ್ಲರೂ ಓಕೆ ಟಿವಿನಲ್ಲಿ, ನ್ಯೂಸ್ನಲ್ಲಿ, ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ನೋಡ್ಕೊಂಡಿರ್ತೀರಿ. ಸೊ ಟೆಸ್ಲಾ ಟಕ್ಕರ್ ಕೊಡುವಂಥ ಕಂಪ್ನಿ ಬಂದ್ಬಿಟ್ಟಿದೆ ಓಲಾ ಅಂತೇಳಿ. ನೋ ಸರ್, ನಮಗೆ ನಮ್ಮ ಇಂಡಿಯನ್ ಕಂಪ್ನಿ ಮೇಲೆಗಡೆ ಬೆಳೆದ್ರೆ ಓಕೆ ಸರ್, ಬಟ್ ನಮಗೇನು ಬೇಕಾಗಿರೋ ಪಾಯಿಂಟ್ ಏನಪ್ಪ ಅಂದರೆ ನಾವು ಇನ್ವೆಸ್ಟರ್ಸ್ ನಾವು ಲಾಜಿಕಲಿ ಥಿಂಕ್ ಮಾಡಬೇಕಾಗಿದೆ. So whenever you are investing in this kind of companies, logical ನೋಡ್ಕೊಳ್ಳಿ. ಕಂಪನಿ ಏನು ಮಾಡಬೇಕು, ಫಸ್ಟ್ ಒಂದು ಕೋರ್ ಸೆಕ್ಟರ್ನಲ್ಲಿ ವೆಹಿಕಲ್ಸ್ ಲೈಕ್ ನೀವು ಬೈಕ್ ಶುರು ಮಾಡ್ತಿದ್ರಿ, ಬೈಕ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಕೊಡಿ. ಓಕೆ, ಒಂದು ಕೋರ್ ಸೆಕ್ಟರ್ನ ಸಖತ್ತಾಗಿ ಬೆಳೆಸ್ಬಿಡಿ, ಆಮೇಲೆ ಕಾರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಓಕೆ. ನೀವು ಮಲ್ಟಿ ಆ್ಯಂಗಲಲ್ಲಿ ಚೆಕ್ ಮಾಡ್ತಿದ್ರಿ, ಮಲ್ಟಿ ಆ್ಯಂಗಲಲ್ಲಿ ಲೂಸ್ ಆಗ್ತಾ ಇದೆ, ಪ್ರಾಫಿಟ್ ಆಗ್ತಾ ಇಲ್ಲ, ಆದರೂ ಕಂಪ್ನಿಯಲ್ಲಿ ಶೇರ್ ಹೋಲ್ಡರ್ಸ್ ಏನು ಮಾಡ್ತಿದ್ದಾರೆ, ಇನ್ವೆಸ್ಟ್ ಮಾಡ್ತಾರೆ. ಲಾಂಗರ್ ಡ್ಯೂರೇಷನಲ್ಲಿ ಯಾರೂ ಆದರೂ ಕೂಡ ನೆಗೆಟಿವ್ ಇದ್ದರೆ ಇಟ್ಕೊಳ್ಳೋದಿಲ್ಲ ಸರ್ ಸ್ಟಾಕ್ನ. ಸೊ ಓಲಾ ಸ್ಟಾಕ್ನ ನೋಡ್ಕೊಳ್ಳಿ ಸರ್, ಲಿಸ್ಟ್ ಆದಾಗಿಂದ ಏನೇನು ಘಟನೆ ಆಗಿದೆ. ನಂಬರ್ 1. ಸೊ ಡೇ ಆ್ಯಂಗಲ್ ಹಾಕ್ತೀನಿ ಇದನ್ನು, ಸೊ ನಿಮ್ಗೆ ಈಸಿಲಿ ಅರ್ಥ ಆಗಲಿ. 65-70 ರೂಪಾಯಲ್ಲಿ ಲಿಸ್ಟ್ ಮಾಡಿದ್ರು, 70-75 ಅನ್ಕೋತೀನಿ ನಾನು. ಸೊ ಈಗ 150ವರೆಗೂ ಹೋಗಿತ್ತು. ಮೋಸ್ಟ್ ಆಫ್ ಜನ ಏನು ಮಾಡ್ತಾರೆ, ನಾನು ರ್ಯಾಲಿ ಮಿಸ್ ಮಾಡ್ತೀನಿ ಅಂತ 150ಗೆಲ್ಲ ತೊಗೊಂಡು ಕೂತ್ಕೊಂಡಿರ್ತೀರಿ. ಒಂದು ಡಿಪ್ ಬಂದಿದೆ, ಆಮೇಲೆ ಮಾರ್ಕೆಟಿಗೆ ಒಂದು ಸ್ವಲ್ಪ ಮೇಲೆಗಡೆ ಹೋಗ್ತದೆ, ಮತ್ತೆ ಡಿಪ್ ಬಂದು ಕೆಳಗಡೆ ಕೂಡ ಹೋಗ್ಬೋದು, because ಪ್ರಾಫಿಟಲ್ಲಿ ಇಲ್ಲ ಕಂಪ್ನಿ ಸರ್. ಇದೇ ರೀತಿ ಸೇಮ್ ಆಗಿತ್ತಾ ಝೊಮ್ಯಾಟೊನಲ್ಲಿ? Yes sir, you can go and check here. ಝೊಮ್ಯಾಟೊದಲ್ಲಿ ನೋಡ್ಕೊಳ್ತೀರಿ. Okay, day ಆ್ಯಂಗಲಲ್ಲಿ ಶುರು ಆಗಿತ್ತು ಕಂಪ್ನಿ, ಯಾವಾಗ ಶುರು ಆಗಿತ್ತಲ್ಲ ಆವಾಗಿಂದ ನೋಡ್ಕೊಳ್ಳಿ ಸರ್. ಸೊ ನಿಮಗೊಂದು ಐಡಿಯಾ ಬರುತ್ತೆ ಯಾವಾಗ ಕಂಪ್ನಿ ಹೆಂಗೆ ನಿಮಗೆ ರಿಯಾಕ್ಷನ್ ಮಾಡ್ತದೆ ಅಂತೇಳಿ. ಸೊ ಲಿಸ್ಟಿಂಗ್ ಆಗಿದ್ದನ ಓಕೆ, ನೀವು 116 ಓಪನ್ ಆಗಿತ್ತು, 169 ಹೋಗಿತ್ತು. ಸೊ ಓವರ್ the rally ಹೋದ ತಕ್ಷಣ ಮಾರ್ಕೆಟ್ ಏನಾಯ್ತು ಸರ್, ಕಂಟಿನ್ಯೂಸ್ಲಿ ಫಾಲ್. ಸೊ ಇಲ್ಲಿ ಏನಾಗುತ್ತೆ, ಬಿಗ್ ಪ್ಲೇಯರ್ಸ್ ಏನು ಮಾಡ್ತಾರೆ, ತಮ್ಮ ಪ್ರಾಫಿಟಬಿಲಿಟಿನ ಬುಕ್ ಮಾಡ್ತಾರೆ. ನಿಮ್ಮಂಥವ್ರು ಚಿಕ್ಕ ಜನ ಇಲ್ಲೆಲ್ಲ ಹೈ ಪ್ರೈಸಿಗೆ ತಗೊಳ್ತೀವಿ, ಓಕೆ, ಸಿಕ್ಕೊಂಬಿಡ್ತೀವಿ. ಸೊ ಸಿಂಪಲ್ ರೀಸನ್ ಇದೆ ನೀವು ಇನ್ವೆಸ್ಟ್ ಮಾಡೋದಕ್ಕೆ. ಸೊ ಪ್ರಾಫಿಟಲ್ಲಿ ಇದೆಯಾ ಕಂಪ್ನಿ, ನಂಬರ್ 1 ಪಾಯಿಂಟ್ ತಿಳ್ಕೊಳ್ಳಿ. ಆಮೇಲೆ ಸೇಲ್ಸ್ ಚೆನ್ನಾಗಿ ಹೋಗ್ತಿದೆಯಾ, ನಂಬರ್ 2 ತಿಳ್ಕೊಳ್ರಿ. Yes, then only you are investing in that company. Okay sir. So ಇನ್ನೊಂದು ಕಂಪ್ನಿ ಇದೆ, ಅದನ್ನು ಕೂಡ ನಾನು ಲಿಸ್ಟ್ ಮಾಡಿ ಹೇಳ್ಬಿಡ್ತೀನಿ. ನೈಕಾ ಅಂತ ನಿಮ್ಗೆ ಗೊತ್ತಿದೆ, ಮೋಸ್ಟ್ ಆಫ್ ಜನ ಇನ್ವೆಸ್ಟ್ ಮಾಡಿದ್ದೀರಿ. ಓಕೆ, ಇದು ಕೂಡ ಹೈಯೆಸ್ಟ್ ಪ್ರೈಸ್ನಲ್ಲಿ ಇನ್ವೆಸ್ಟ್ ಆಗಿತ್ತು, ಅಂದರೆ ಲಿಸ್ಟೆಡ್ ಆಗಿತ್ತು. ಓಕೆ, ಈಗ ಆಲ್ರೆಡಿ 1:10 ಇದು ಸ್ಪ್ಲಿಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಮಾರ್ಕೆಟಿಗೆ 220 ರೂಪಾಯಿ ಆಸ್ಪ ನಡೀತಿದೆ. ಬುಕ್ ವ್ಯಾಲ್ಯೂ ನೋಡ್ಕೊಳ್ಳಿ ಸರ್, ಕಂಪ್ನಿ ಬುಕ್ ವ್ಯಾಲ್ಯೂನಲ್ಲಿ ಅದ್ರ ವ್ಯಾಲ್ಯೂ 4 ರೂಪಾಯಿ ಇದೆ. ಓಕೆ, ಎನಿವೆ 4 ರೂಪಾಯಿ ಇದೆ. ಇದನ್ನು ಕೂಡ ನೀವೇನು ಮಾಡ್ತೀರಿ, ಸ್ವಲ್ಪ ಕ್ರಾಸ್ ವೆರಿಫೈ ಮಾಡ್ಕೊಳ್ತೀರಿ. ಇಂಥ ಕಂಪ್ನಿಗಳು ಯುನಿಕಾರ್ನ್ ಆಗ್ತದಲ್ಲ, ಯೂಶ್ವಲಿ ನೀವೇನು ಮಿಸ್ ಮಾಡ್ಕೋತಿದ್ರ ಅಂದರೆ wrong thinking and wrong guidance from the platforms of other people. ಇಲ್ಲ ನೋಡ್ಕೊಳ್ಳಿ ಸರ್, ಓಪನಿಂಗ್ ಓಕೆ 2000 ಆಸ್ಪಾಸೆಲ್ಲ ಓಪನ್ ಆಗಿತ್ತಿದ್ದು. ಸೊ ಈಗ ಎಲ್ಲ ಬ್ರೇಕ್ ಡೌನ್ ಆಗಿದೆ, 417. So starting market okay huge momentum ಆಗಿತ್ತು. ಆಮೇಲೆ ನೋಡ್ಕೊಳ್ಳಿ ಸರ್, ಈವನ್ IPO ಪ್ರೈಸ್ಗಿಂತನೂ ಕೆಳಗಡೆ ಬಂದು ಹೋಗ್ಬಿಡ್ತು. ಈಗ ಎಲ್ಲಿ ಕುತ್ಕೊಂಡಿದೆ, 220 ರೇಂಜ್ ಕುತ್ಕೊಂಡಿದೆ. ಇದು ಇದರ ಪತನ, ಇದು ಇದರ ಮೂವ್ಮೆಂಟ್.
ನೀವು ಇಲ್ಲಿ ಎಲ್ಲೋ ಸಿಕ್ಕೊಂಬಿಡ್ತೀರಿ. ಓಕೆ, ವರ್ಷಗಳ ಕಡಲೆ ಇಟ್ಕೊಂಡು ಕುತ್ಕೊಳ್ತೀರಿ, ನಾನು ದುಡ್ಡು ಮಾಡ್ತೀನಿ ದುಡ್ಡು ಮಾಡ್ತೀನಿ ಅಂತ. ದುಡ್ಡು ಆಗುತ್ತಾ? ಲಾಜಿಕಲಿ ಚೆಕ್ ಮಾಡ್ಕೊಳ್ಳಿ. ಸೊ ಒಂದಂತೂ ಫಂಡಾಗಿ ಗೊತ್ತಾಗಬೇಕು. ಈಗ ಲಾಸ್ಟ್ ಒಂದು ಸಮರೈಸ್ ಮಾಡ್ತಾ ಇದ್ದೀನಿ. ಯಾರಾದರೂ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಫಸ್ಟ್ ಆಫ್ ಆಲ್ ಫಸ್ಟ್ ನೋಡ್ಕೊಳ್ರಿ, ಬುಕ್ ವ್ಯಾಲ್ಯೂ ಹತ್ರ ಹತ್ರ ಏನಾದರೂ ಮಾರ್ಕೆಟ್ ಪ್ರೈಸ್ ಇದ್ದರೆ ಚೀಪ್ ಇದ್ರೆ ತಗೊಳ್ಳಿ, ಇಲ್ಲ ಅಂದರೆ ನೀವು ಮಿಸ್ ಮಾಡ್ಕೊಳ್ತಿದ್ರಿ. ಓಕೆ, ನಂಬರ್ 1. ಇದ್ರ ಜೊತೆಗೆ ONGC ಅಂತ ಒಂದು ಸ್ಟಾಕ್ ಕಂಪ್ನಿ ತೋರಿಸ್ತೀನಿ, which is a quality ಹೆಂಗಿರಬೇಕು ಅನ್ನೋದು ಪಾಯಿಂಟ್. ಸೊ ONGC ಅಂತ ಕಂಪ್ನಿ ಬಂದ್ಬಿಟ್ರೆ see this one sir. So book value ನೋಡ್ಕೊಂಡ್ರೆ 268 ಇದೆ, 328 ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ. ಓಕೆ, ಆ್ಯಂಡ್ ಇಂಪಾರ್ಟೆಂಟ್ ಆಗಿ ನೀವು ನೋಡ್ಕೋಬೇಕಾಗಿದ್ದಪ್ಪ ಅಂದರೆ profit and loss. Profit and loss ನೋಡ್ಕೊಂಡ್ರೆ ಸರ್ ಕಂಪ್ನಿ ನೋಡ್ಕೊಳ್ಳಿ, ಇನ್ನು 1,61,000ದಿಂದ ಹಿಡಿದು ಈಗ 6,43,000ದವರೆಗೂ ಅವ್ರ ಸೇಲ್ಸ್ ಜಂಪ್ ಆಗಿದೆ. ಸೊ ಪ್ರಾಫಿಟ್ ಇದೆಯಾ company? Yes sir, they are in a profit. 23,000 ಮಾಡ್ತಿದ್ರು, ಕಂಟಿನ್ಯೂಸ್ ರೈಸ್ ಆಗಿದೆ ಆ್ಯಂಡ್ ಈಗ 57,000 ಕೋಟಿ ಇದೆ. ಸೊ ಕಂಪೌಂಡೆಡ್ ಸೇಲ್ಸ್ ಗ್ರೋತ್ ನೋಡಿದ್ರೆ ಕೂಡ 14% over 10 years. Compounded profit growth ಕೂಡ ಚೆನ್ನಾಗಿ ರೈಸ್ ಆಗಿದೆ. ಸೊ ಅದರ ಪ್ರಕಾರ ಎಲ್ಲ ಮ್ಯಾಚಿಂಗ್ ಇದೆ sir. This is a how you can trade and invest. Okay, ಇದು ಬಬಲ್ ಅಲ್ಲ ಸರ್, ಇದು ಕ್ವಾಲಿಟಿ. ಕೆಲವೊಂದು ಬಬಲ್ಸ್ ಕೂಡ ನಮ್ಗೆ ಶೋಕಾಸ್ ಮಾಡಿಬಿಡ್ತೀನಿ. NHPC. So NHPC limited ಅಂತ ಒಂದು ಕಂಪ್ನಿ ಇದೆ, national hydro power company and even government company ಇದೆ. ಇದ್ರದ್ದು ಬಗ್ಗೆ ನೋಡ್ಕೊಳ್ಳಿ ಸರ್, ನಿಮ್ಗೇನಾಗುತ್ತೆ, ಬುಕ್ ವ್ಯಾಲ್ಯೂ ಹತ್ರ ಹತ್ರ ಅಂದರೆ 3 ಪಟ್ಟು ಜಾಸ್ತಿ ಇದೆ. Very nice. So 97,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಸೊ ಈಸಿ ಪಾಯಿಂಟ್ ಆಫ್ ವ್ಯೂನಲ್ಲಿ ಭಾಳ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂದ್ರೆ ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡ್ಕೋತೀರಿ. ಸೊ ಪ್ರಾಫಿಟ್ ನೋಡ್ಕೊಂಡ್ರಿ ಸರ್, ಸೇಲ್ಸ್ 6,400 ಇತ್ತು, ಈಗಲ ಅಬಾಬಾಬಾ ಅಂದರೂ ಕೂಡ 3,000 ಕೋಟಿ ಜಾಸ್ತಿ ಆಗಿದೆ ಸರ್. ಸೊ ಇದು growth. So growth is less. Okay, profit ನೋಡ್ಕೊಳ್ಳಿ ಸರ್, ಅರೌಂಡ್ 3,000 ಕೋಟಿ ಪ್ರಾಫಿಟಲ್ಲಿ ಇದ್ರು 2013ರಲ್ಲಿ, ಈಗಲೂ ಎಷ್ಟಿದೆ ಸರ್? 4,000 ಕೋಟಿ, ಹಾರ್ಡ್ಲಿ 1,000 ಕೋಟಿನ. ಸೊ ಕಂಪೌಂಡೆಡ್ ಸೇಲ್ಸ್ ಗ್ರೋತ್ ಏನೂ ಆಗಿಲ್ಲ, ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ. ಪ್ರಾಫಿಟ್ ಗ್ರೋತ್ ಅಂತೂ ಏನೂ ಇಲ್ಲ ಸರ್, ಆದರೂ ಹಾರ್ಡ್ಲಿ ಒಂದು 10% ಇದೆ. ಸೊ ಆದರೆ ಸ್ಟಾಕ್ ಮಾತ್ರ ಸಿಕ್ಕಾಪಟ್ಟೆ ಓಡಾಗಿದೆ. ಇದು ಸರ್ ಬಬಲ್, ಇದು ಬಬಲ್, ಇದು ಮ್ಯಾಚ್ ಆಗ್ತಾ ಇಲ್ಲ. ಇದಕ್ಕೆ ನಾವು ಎಂತೀವಿ RSI divergence ಥರ, ಇದು ಸ್ಟಾಕ್ಸ್ನಲ್ಲಿ ಆಗ್ತಾ ಇರುವ ಡೈವರ್ಜೆನ್ಸ್. ಇದಕ್ಕೆ ಮೋಸ್ಟ್ ಆಫ್ ಜನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಬಬಲ್ ಬಸ್ಟ್ ಆಗುತ್ತೆ, ಕೆಳಗಡೆ ಬೀಳುತ್ತೆ ಅಂತೇಳಿ. ಇಂಥ ಸ್ಟಾಕ್ನಿಂದ ಸ್ವಲ್ಪ ಅಲರ್ಟ್ ಆಗಿರಿ. ಮೋಸ್ಟ್ ಆಫ್ ಜನ ಏನು ಮಾಡಿದ್ರಿ, ಸುಜಲಾನ್ ಅಂತ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಅದ್ರದ್ದು ಒಂದು ಪೋಸ್ಟ್ ಮಾರ್ಟಮ್ ಮಾಡ್ಕೊಂಬಿಡೋಣ. See this one. So 3 ರೂಪಾಯಿ ಬುಕ್ ವ್ಯಾಲ್ಯೂ ಸರ್, ಎಷ್ಟು ಪಟ್ಟಿದೆ current market price? Okay, around ನೀವು ನೋಡಿಕೊಳ್ಳಿ, ಅರೌಂಡ್ 20 ಪಟ್ಟ, 25, ಓಕೆ 20 ಪಟ್ಟಿದೆ, ಜಾಸ್ತಿ ಇದೆ, ಕಾಸ್ಟ್ಲಿ ಇದೆ, ವೆರಿ ನೈಸ್. ಓಕೆ, ಅದ್ರ ಬಿಡಿ ಸರ್, ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ಬನ್ನಿ. 2013ರಲ್ಲಿ 18,000 ಕೋಟಿ ಸೇಲ್ಸ್ ಮಾಡ್ತಾ ಇತ್ತು, ಈಗ ಮಾಡ್ತಿರೋ ಸೇಲ್ಸು 6,500 ಕೋಟಿ. ಓಕೆ ಸರ್, ಪ್ರಾಫಿಟಲ್ಲಿದ್ದಾರಾ? ಓಕೆ, 4,700 ನೆಗೆಟಿವ್ ಇತ್ತು. ಸೊ ಮಿಡಲಲ್ಲಿ ಪ್ರಾಫಿಟ್ ಬಂದರು, ಆಮೇಲೆ 19ರಲ್ಲಿ ನೆಗೆಟಿವ್ ನೆಗೆಟಿವ್, ಮತ್ತು 2024ರಲ್ಲಿ ಪ್ರಾಫಿಟ್ ಬಂದಿದ್ದಾರೆ. ಒಂದು 2023ರಲ್ಲಿ ಪ್ರಾಫಿಟ್ 3,000 ಕೋಟಿ ಬಂದುಬಿಟ್ಟಿದೆ ಅಂತೇಳಿ ಆಬ್ವಿಯಸ್ಲಿ ಜನ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿದ್ರು ಸರ್. ಸಿಕ್ಕಂಗೆ ಮಾರ್ಕೆಟ್ ಪ್ರೈಸ್ ಕೂಡ ಮೇಲೆಗಡೆ ಹೋಯಿತು.
Okay sir, valuable company ಇದೆ, ಟರ್ನ್ ಅರೌಂಡ್ ಆಗ್ಬೋದು, ಇಲ್ಲ ಅನ್ನೋದಿಲ್ಲ. ಸೊ ಸೇಲ್ಸ್ ನೋಡ್ಕೊಳ್ಳಿ ಸರ್, ಓವರ್ the year 10 ಇಯರ್ಸಿಂದ ನೋಡ್ತಾರೆ -11%, ಕಳೆದ 3 ವರ್ಷ ನೋಡಿ 25%. ಸೊ ಓವರ್ ಆಲ್ ಗ್ರೋತ್ ನೋಡಿದ್ರೆ it's a very less sir. Number one profit growth sir, ಇದನ್ನೇನು ಶೋಕಾಸ್ ಮಾಡ್ತಾರೆ ಒಂದು ಪಾಯಿಂಟ್ ಆಫ್ ವ್ಯೂ ಹೇಳಲಿಕ್ಕೆ ನೋಡ್ತೀನಿ ನಾನು. ಸೊ ಸುಜ್ಲಾನ್ ಕಂಪನಿ ಏನದಪ್ಪ ಅಂದ್ರೆ ಡೆಪ್ಟ್ ರೀಸ್ಟ್ರಕ್ಚರ್ಡ್ ಕಂಪನಿ. ಡೆಪ್ಟ್ ರೀಸ್ಟ್ರಕ್ಚರ್ಡ್ ಕಂಪನಿ ಅಂದ್ರೆ ಸಾಲ ಮರುಪಾವತಿ ಮಾಡ್ಲಿಕ್ಕೆ ಆಗದೇ ಇರುವಂಥ ಕಂಪ್ನಿಗೆ ಓಕೆ ಹೊಸ ಸಾಲ ಕೊಟ್ಬಿಟ್ಟಿದ್ದಾರೆ, ಆವಾಗ ಇದು ಪ್ರಾಫಿಟ್ ಶೋಕಾಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಿಮಗೆ ಕಾಣುತ್ತೆ ಸರ್ ಪ್ರಾಫಿಟ್ ಅಂತೇಳಿ. That is a only reason. ನಾವೆಲ್ಲ ಏನು ಮಾಡ್ತೀವಿ, ಹಿಂದಿನ ಡೇಟಾ ನಮಗೂ ಗೊತ್ತಿರೋದಿಲ್ಲ, ಇದನ್ನ ಮರೆ ಮಾಸ್ತಾರೆ. ಸೊ ಇಲ್ಲೇನಾಗುತ್ತೆ, ಪ್ರೈಸ್ ಜಂಪ್ ಆಗುತ್ತೆ, ನಮ್ಮ ನಿಮ್ಮಂಥವರೆಲ್ಲ ತಗೊಂಡು ಕೂತ್ಕೊಳ್ತೀವಿ. That's number 2. And balance sheet ನೋಡ್ಕೊಳ್ಳಿ ಸರ್, ಅವ್ರ ರಿಸರ್ವ್ಸ್ ಅನ್ ಹಾರ್ಡ್ಲಿ ಆ್ಯಂಡ್ ಹಾರ್ಡ್ಲಿ 1,000 ಚಿಲ್ಲರೆ ಇದೆ. ಓಕೆ, ಕಂಪ್ನಿ ಉಳಿಸ್ಕೋಬೇಕಂದ್ರೆ very nice sir. Okay, next C ನೋಡ್ಕೊಂಡ್ರೆ ಕ್ಯಾಶ್ ಫ್ಲೋ ಏನಾದರೂ ಪಾಸಿಟಿವ್ ಇದೆಯಾ? ಓಕೆ, ಸೊ ಪಾಸಿಟಿವ್ ಏನೋ ಇದೆ ಸರ್. 2024ಕ್ಕೆ ಬಂದರೆ ಯಾಕೆ ಕ್ಯಾಶ್ ಫ್ಲೋ ಕಡಿಮೆ ಆಗ್ತಾ ಇದೆ? ಓಕೆ, ಆಪರೇಟಿಂಗ್ ಆಕ್ಟಿವಿಟಿಯಿಂದ ಬರ್ತಿರುವ ದುಡ್ಡು ಏನಿದೆಲ್ಲ ಕಡಿಮೆ ಆಗ್ತಾ ಇದೆ ಅಂದರೆ ತಿಳ್ಕೊಳ್ಳಿ ಸರ್, ನೀವು ಸಿಕ್ಕೊಂಬಿಳ್ತಾ ಇದ್ದೀರಿ. ನಂಬರ್ 2 ಆ್ಯಂಡ್ ನಂಬರ್ 3 ಒಳಗೆ ಇನ್ವೆಸ್ಟರ್ಸ್ ನೋಡ್ಕೊಳ್ತೀರಿ. ಸೊ ಪ್ರಮೋಟರ್ಸ್ಗೆ ಅವ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಸರ್, ಅದಕ್ಕೋಸ್ಕರ 16% ಇದ್ದವ್ರಿಗೆ 13% ಬಂದು ಕೂತ್ಕೊಂಡಿದ್ದಾರೆ. ಪ್ರಮೋಟರ್ಸೇ 3% ಡೌನ್ ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಕಂಪ್ನಿಲಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಸೊ ಬಟ್ ಇನ್ನೊಂದು ನೋಡ್ಕೊಳ್ಳಿ ಸರ್, ಪಬ್ಲಿಕ್ ನಮ್ಮ ನಿಮ್ಮಂಥವ್ರು ಆಲ್ರೆಡಿ ಇನ್ವೆಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಎಷ್ಟು? 56% ಜನ ಇದ್ದೀರಿ. 62 ಇತ್ತು, ಹಾರ್ಡ್ಲಿ ನಾವೇನು 6% ಕಡಿಮೆ ಆಗಿದ್ದೀವಿ. ಪ್ರಾಫಿಟ್ ಜಂಪ್ ಮಾಡಿರ್ಬೋದು, ಬುಕ್ ಮಾಡಿರ್ಬೋದು ಜನ, because 5 ರೂಪಾಯಿ 70 ರೂಪಾಯಿ ಆದರೆ ಯಾರು ಬುಕ್ ಮಾಡಲ್ಲ ಸರ್. ಓಕೆ, ಸೊ ನಮ್ಮ ನಿಮ್ಮಂಥವ್ರು ಇನ್ನೂ ಇನ್ವೆಸ್ಟೆಡ್ ಇದ್ದೀವಿ. ಸೊ ಒಂದು ತಿಳ್ಕೊಳ್ಳಿ ಸರ್, ಪ್ರಾಫಿಟ್ ಆ್ಯಂಡ್ ಲಾಸ್ ಒಳಗೆ ಮತ್ತೆ ಬನ್ನಿ. ಸೊ ಸೇಲ್ಸ್ ಗ್ರೋತ್ ಆಲ್ಮೋಸ್ಟ್ ನೆಗೆಟಿವ್ ಇದೆ, ಪ್ರಾಫಿಟ್ ಗ್ರೋತ್ ನಿಮ್ಗೆ ಯಾವ್ದು ಕಾಣಿತ್ತು ಅಂತ ಹೇಳಿದ್ದೀನಿ, ಬಟ್ ಸ್ಟಾಕ್ ಮಾತ್ರ ಸಿಕ್ಕಾಪಟ್ಟೆ ಓಡೋಗಿದೆ. This is a bubble sir. Okay, ನಾವು ಓಲಾ ಎಲೆಕ್ಟ್ರಿಕ್ ಬಗ್ಗೆ ಒಂದು ಕೇಸ್ ಸ್ಟಡಿ ಮಾಡ್ಲಿಕ್ಕೆ ಬಂದ್ಬಿಟ್ಟು ಎಲ್ಲ ಬಗ್ಗೆ ಡೇಟಾ ಹೇಳಿದ್ದೀನಿ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ಕಂಪ್ನಿ ನೀವೇನು ಮಾಡಿದ್ರೆ ಪ್ರಾಫಿಟಬಲ್ ಇದ್ದರೆ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡ್ತೀರಿ, ಆ್ಯಂಡ್ ಸೇಲ್ಸ್ ಜಂಪ್ ಆಗ್ತಿರಬೇಕು, ಇನ್ವೆಸ್ಟರ್ ಸ್ಟ್ರಾಂಗ್ ಆಗಿರಬೇಕು, ಆ್ಯಂಡ್ ಕೆಲವೊಂದು ಇಂಪಾರ್ಟೆಂಟ್ ಡೇಟಾ ಪ್ರಕಾರ ನೀವು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತೀರಿ. ಯೂಶ್ವಲಿ ನೀವಿಂಥ ತಪ್ಪು ಮಾಡ್ತಿರ್ತೀರಿ, ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಯಾರದೇ ಓಕೆ ಕೆಟ್ಟ ನಿರ್ಧಾರಗಳಿಂದ ನೀವು ಇನ್ವೆಸ್ಟ್ ಮಾಡಬಾರ್ದು ಅಂತೇಳಿ ನೀವೇ ಕಲ್ತ್ಬಿಟ್ಟು ಸ್ಟ್ರಾಂಗ್ ಆಗಿ ಇನ್ವೆಸ್ಟ್ ಮಾಡ್ತೀರಂತ ತಿಳ್ಕೊಳ್ಳಿಕ್ಕೆ ಆಲ್ರೆಡಿ Playlist ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಕ್ರಿಯೇಟ್ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ತೀರಿ. ಅದನ್ನು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅಥವಾ ಐ ಬಟನಲ್ಲಿ ಕೂಡ ಕೊಟ್ಟಿರ್ತೀನಿ. ಓದ್ಕೊಂಡು ಬೆಸ್ಟ್ ಇನ್ವೆಸ್ಟರ್ ಆಗಲಿಕ್ಕೆ ಟ್ರೈ ಮಾಡ್ತೀರಿ. ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಏನಾದರೂ ಕ್ವೆಶನ್ಸ್ ಇದೆಯಾ? So don't worry sir, okay, you can always contact us. Watsup ಮಾಡಿ ಸರ್, ಟೆಲಿಗ್ರಾಮ್ ಮೆಸೇಜ್ ಮಾಡಿ. ನಿಮಗೆ ಡೀಟೇಲ್ ಆಗಿ ಏನಾದರೂ ಕ್ವೆಶನ್ಸ್ ಇದ್ದರೆ ಅದನ್ನು ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ, ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ ನಿಮಗೆ ರಿಪ್ಲೈ ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ without any cost. It's a free. Okay, ಈ ವಿಡಿಯೋ ಇಷ್ಟ ಆಗಿರಬೇಕು, ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.